ಚಂದ್ರಪ್ಪರವೇ, ನಿಮ್ಮ ಅಡಿಕೆ ಗಿಡ ಎಷ್ಟಿದ್ದಾವೆ?
ಒಂದು ಸಾವಿರವೇ.
ಹುಳ್ಳಿಕಾಯ ಎಷ್ಟು ಗಿಡಕ್ಕೆ ಹಾಕಿದ್ರ?
ಐನೂರು ಗಿಡಕ್ಕೆ ಹಾಕಿದ್ದೀನಿ.
ಎಷ್ಟು ಕೆ ಜಿ ಹಾಕಿದ್ರ?
ಒಂದು ಕೆ ಜಿ ಹುಳ್ಳಿ ಬೀಜ.
ಎಷ್ಟು ದಿವಸಕ್ಕೆ ಬರುತ್ತೆ ಬೆಳೆ?
ಅದು ಮೂರು ತಿಂಗಳು, ಎರಡು ಮುಕ್ಕಾಲು ತಿಂಗಳಿಗೆ ಬರುತ್ತೆ, ಕಾಯಿ ಕುಯ್ಬೋದು.
ಎರಡು ಮುಕ್ಕಾಲು ತಿಂಗಳಿಗೆ ಕಾಯಿ ಕೊಯ್ಬೋದು.
ಕಾಯಿ ಕುಯ್ಬೋದು.
ಖರ್ಚು ಎಷ್ಟು ಬರುತ್ತೆ?
ಖರ್ಚು ಒಂದು ಕೆ ಜಿ ಬೀಜಕ್ಕೆ ಮೂವತ್ತೆಂಟು ನಲವತ್ತು ಸಾವಿರ ರೂಪಾಯಿ ಬರ್ತೈತಿ.
ಅಷ್ಟು ಖರ್ಚು ಬರುತ್ತೆ.
ಅಷ್ಟು ಖರ್ಚು ಬರ್ತದೆ. ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ಖರ್ಚು ಬರ್ತೈತಿ.
ಕೂಲಿ, ಗೊಬ್ಬರ, ಔಷಧಿ ಗಿೌಷ್ಧಿ ಹೊಡೆಯೋದೆಲ್ಲ ಸೇರಿ.
ಕೂಲಿ, ಪ್ರತಿ ಗೊಬ್ಬರ, ಬೀಜದ ಬೀಜದೇ ಒಂದು ಮುಕ್ಕಾಲು ಸಾವಿರ ರೂಪಾಯಿ ಒಂದು ಕೆ ಜಿ ಬೀಜ.
ಈಗಾಗಲೇ ಎಷ್ಟು ಎಷ್ಟು ದಿವಸ ಬೇಕು ಈಗ ಹುಳ್ಳಿಕಾಯಿ ಬರೋಕ್ಕೆ?
ಹುಳ್ಳಿಕಾಯಿ ಬರೋಕೆ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಬೇಕು. ಒಂದು ತಿಂಗಳು ಬೇಕು.
ಹುಳ್ಳಿಕಾಯಿ ಬರೋಕ್ಕೆ ಏನಾದರೂ ನೀವು ಹುಳ್ಳಿ ಗಿಡದಲ್ಲಿ ಎಂದಾದರೂ ಲಾಭ ಗೀಭ ಪಡೆದಿದ್ದೀರಾ?
ಎಂದು ನೋಡಿ, ತುಮಕೂರಿಗೆ ತಗೊಂಡೋಗಿ ನಮ್ಮ ಮಂಜಿನ ಇದರಲ್ಲೇ ತಗೊಂಡೋಗ್ಬಿಟ್ಟು ಸುರಿದು ಬಂದವರು ನಾಲ್ಕು ಕ್ವಿಂಟಲ್ ಹುಳ್ಳಿಕಾಯ ಅಲ್ಲೇ ಬಿಟ್ಟು ಬಂದು ವಾಪಸ್ ಬಂದು ಒಂದು ರೂಪಾಯಿ ಕೊಡ್ದಂಗೆ. ಒಂದು ರೂಪಾಯಿ.
ಇದಾದಮೇಲೆ ಯಾವ ಬೆಳೆ ಹಾಕ್ತೀರಾ?
ಹಾಂ, ಇದಾದಮೇಲೆ ಮೆಣಸಿನ ಗಿಡ, ಟೊಮೊಟೊ ಹಾಕ್ತೀನಿ.
ಇದಾದಮೇಲೆ ಟೊಮಾಟೊ ಗಿಡದಾಗ ಏನಾದ್ರು ಲಾಭ ತಗೊಂಡಿದ್ದೀರಾ?
ಟೊಮೊಟೊಗೆ ಸಿಕ್ಕೈತಿ. ಏನು ಅಂದರೆ ಎರಡು ಸರಿ ಫೇಲ್ ಆಯಿತು. ರೈಟ್ ನಮ್ಮದು ಮುಗೀತು, ರೈಟ್ ಬಂದ್ಬಿಡ್ತು.
ಹಾಂ.
ಅವಾಗ ಆ ರೈಟ್ ಇದ್ದರೆ ಲಕ್ಷಾಂತರ ರೂಪಾಯಿ ತಗೊಂಡಿವಿ. ಏನು ಮಾಡೋಕ್ಕಾಗಲ್ಲ, ಅದೃಷ್ಟ.
ಇದು ಇನ್ನು ಇಪ್ಪತ್ತು ದಿವಸದೊಳಗೆ ಹುಳ್ಳಿಕಾಯಿ ಬರುತ್ತೆ.
ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದೊಳಗೆ ಹುಳ್ಳಿಕಾಯಿ ಬರುತ್ತೆ.
ಎಷ್ಟು ಕ್ವಿಂಟಲ್ ಆಗ್ಬೋದು ಹುಳ್ಳಿಕಾಯಿ?
ಒಂದು ನಾ ಒಂದು ಆರು ಟನ್ ಆಗುತ್ತೆ.
ಆರು ಟನ್ ಹುಳ್ಳಿಕಾಯಿ ಆಗುತ್ತೆ.
ಹುಳ್ಳಿಕಾಯಿ ಆಗುತ್ತೆ.
ಆರು ಟನ್ನು ಹುಳ್ಳಿಕಾಯಿ ಆದರೆ ನಿನ್ನದು ಖರ್ಚು ವೆಚ್ಚ ಸೇರಿಸಿ
ಅದೇನೋ ಐದು ರೂಪಾಯಿ ಆಗ್ಬೋದು, ಆರು ರೂಪಾಯಿ ಆಗ್ಬೋದು, ಏಳು ರೂಪಾಯಿ ಆಗ್ಬೋದು, ಹತ್ತು ರೂಪಾಯಿ ಆಗ್ಬೋದು, ಐವತ್ತು ರೂಪಾಯಿ, ನೂರು ರೂಪಾಯಿ ಆಗ್ಬೋದು.
ಲಾಭ ಅಲ್ಲ, ಮಿನಿಮಮ್ಮು ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ ಕೆ ಜಿ ಆದರೆ ದುಡ್ಡು ಅಷ್ಟು ದುಡ್ಡು ಸಿಕ್ಕಿರೆ ನಿನಗೆ ಲಾಭ ಸಿಗ್ತದೆ, ಸಿಗುತ್ತೆ.
ಮೂವತ್ತೈದು ರೂಪಾಯಿ ರೇಟ್ ಸಿಕ್ಕರೆ ನಮಗೇನು ಲಾಸ್ ಇಲ್ಲ, ಲಾಭ ಸಿಗುತ್ತೆ.
ಇಲ್ಲಾಂದ್ರೆ ಸಿಗಲ್ಲ.